ಹಾಯ್ ಎಲ್ರಿಗೂ ಶುಭೋದಯ. ನವರಾತ್ರಿಯ ಶುಭಾಶಯಗಳು ಎಲ್ಲರಿಗೂ. ಇದು ಬೆಳಗ್ಗೆ ಆಚೆ ಒರೆಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಒಳಗಡೆ ಒರೆಸ್ತಾ ಇದ್ದೆ. ಮನೆಯೆಲ್ಲ ಆಚೆ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಬಂದಿದ್ದೆ ಮನೆ ಆಮೇಲೆ ಮಾಡ್ಕೊಳಂತ. ಇಲ್ಲಿ ನೋಡಿ, ನೆಲ ಒರೆಸ್ತಾ ಇದ್ದೀನಿ ನಾನು. ನೆಲ ಒರೆಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿದ್ದೆ. ರಂಗೋಲಿ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ. ನಂಗೆ ಅಷ್ಟೊಂದು ನೀಟಾಗಿ ಬರೋಲ್ಲ. ನೋಡಿ, ಸ್ನಾನ ಆಗಿ ಬಂದಮೇಲೆ ಪೊಂಗಲ್ ಮಾಡಬೇಕಂತ ವಿಜಿಲ್ ಹೊಡ್ಸ್ಕೊತಾ ಇದ್ದೆ. ಅಕ್ಕಿ ಹೆಸರುಬೇಳೆ ಹಾಕ್ಕೊಂಡು ತೊಳ್ಕೊಂಡು ಕುಕ್ಕರ್ಗಿಟ್ಟೆ. ಇಲ್ಲಿ ನಾನು ಪೂಜೆ ರೆಡಿ ಮಾಡ್ತಾ ಇದ್ದೆ ನೋಡಿ. ಈ ಟೈಮು ಬೆಳಗ್ಗೆ ಒಂಬತ್ತು ಗಂಟೆ ಮಾಡ್ಕೊಂಡು. ಇದು ನೈವೇದ್ಯ ಎಲ್ಲ ಇಟ್ಟಾದಮೇಲೆ ನಾನು ಇವತ್ತಿಂದು ಬಣ್ಣ ಬ್ಲೂ. ಮತ್ತು ನಮ್ಮ ಮನೆಯವರು ಸೆಕೆಂಡ್ ಶಿಫ್ಟ್ ಹೋಗಬೇಕಿತ್ತು. ಹನ್ನೆರಡು ಗಂಟೆ ಅಷ್ಟರಲ್ಲಿ ಅಡುಗೆ ಆಗಬೇಕಿತ್ತು. ರೊಟ್ಟಿ, ಬೇಳೆ ಸಾರು, ತರಕಾರಿ ಮಿಕ್ಸ್ ಮಾಡಿ ರೊಟ್ಟಿ ಮತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಇತ್ತು. ಸ್ವಲ್ಪ ಸ್ವಲ್ಪ ಇತ್ತು, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ಮನೆಯವ್ರು ಊಟ ಮಾಡ್ತಾಯಿದ್ದಾರೆ. ಹಾಗೆ ಮಕ್ಕಳು ಖಾರ ಪೊಂಗಲ್ಲೇ ತೊಗೊಂಡೋಗಿತ್ತು, ಖಾಲಿಯಾಗಿತ್ತು. ಅದರಲ್ಲಿ ಖಾಲಿಯಾಗಿದ್ದು ಕುಕ್ಕರು ತೋರಿಸ್ತಾಯಿದ್ದೆ. ಆಮೇಲೆ ತಿರುಗಿ ನಮ್ಮ ಮನೇಲಿ ಬಾಕ್ಸಿಗೆ ತೊಗೊಂಡು ಹೋಗ್ಬೇಕು ಅಂತಂದು ಊಟ ಮಾಡು ಅಂತ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದनं ಧ್ಯಾಯೇ ವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹಾದ್ಯುತಿಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಮಮಂತ್ವಾ ತ್ವಯಿ ದೇವಿ ಧ್ಯಾನಂ ಚ ಧೀಮಹಿ.
ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ವಿಡಿಯೋ ನೋಡಿ, ಶೇರ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.